ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಪ್ರಥಮ ಪಿ ಯು ಸಿ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಅನ್ನುವ ಗದ್ಯಪಾಠದ ಒಂದು ಅಂಕದ ಪ್ರಶ್ನೆಗಳು ಇದು ವಿದ್ಯಾರ್ಥಿಗಳ ಇಚ್ಛೆಯ ಮೇರೆಗೆ ಅಂತ ತಮಗೆ ತಿಳಿಪಡಿಸ್ತಾ ಇದ್ದಾನೆ. ಮೊದಲನೇದಾಗಿ ಒಂದು ಅಂಕ, ಶೇಂಗಾ ಮಾರುವವನ ದಿನದ ಸಂಪಾದನೆ ಎಷ್ಟಾಗಿತ್ತು? ಶೇಂಗಾ ಮಾರುವವನ ದಿನದ ಸಂಪಾದನೆ ಐವತ್ತು ಅರವತ್ತು ರೂಪಾಯಿಯಷ್ಟು ಆಗಿತ್ತು ಅಂತ. ಎರಡನೇ ಪ್ರಶ್ನೆ, ಗಾಡಿ ಶಹಬಾದಿಗೆ ಬಂದಾಗ ಎಷ್ಟು ಗಂಟೆ ಆಗಿತ್ತು? ಗಾ ಗಾಡಿ ಶಹಬಾದಿಗೆ ಬಂದಾಗ ಹನ್ನೆರಡು ಗಂಟೆ ಆಗಿತ್ತು ಅಂತಂದು ಬರೀರಿ ಮಕ್ಕಳ. ಮೂರನೇ ಪ್ರಶ್ನೆ, ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರೇನು? ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರು ಅಂಬವ್ವ ಅಂತ. ಮಾಸ್ತರರ ಅವಳಿ ಮಕ್ಕಳ ಸಾವು ಹೇಗಾಯಿತು? ಮಾಸ್ತರರ ಅವಳಿ ಮಕ್ಕಳ ಸಾವು ಲಾರಿಗೆ ಸಿಕ್ಕವು ಅಂತಂದು ಬರೀರಿ ಮಕ್ಕಳ. ಐದನೇ ಪ್ರಶ್ನೆ, ಮಾಸ್ತರರಿಗೆ ಇನ್ನೂ ಎಷ್ಟು ವರ್ಷ ಸೇವೆ ಇತ್ತು? ಮಾಸ್ತರರಿಗೆ ಇನ್ನೂ ಹತ್ತು ವರ್ಷ ಸೇವೆ ಇತ್ತು ಅಂತ. ಮಾಸ್ತರರು ಮನೆಯ ಮುಂದೆ ಹಾಕಿಸಿದ ಬೋರ್ಡು ಯಾವುದಾಗಿತ್ತು? ಮಾಸ್ತರರು ಮನೆಯ ಮುಂದೆ ಹಾಕಿಸಿದಂತಹ ಬೋರ್ಡು ಅನಾಥ ಬಾಲಕರ ಆಶ್ರಮ ಆಗಿತ್ತು ಅಂತ. ನಿರೂಪಕರನ್ನು ರೂಪಿಸಿದಂತಹ ಶಿಲ್ಪಿ ಯಾರು? ನಿರೂಪಕರನ್ನು ರೂಪಿಸಿದಂತಹ ಶಿಲ್ಪಿ ಯಾರಪ್ಪ ಅಂದರೆ ಶಾಸ್ತ್ರಿ ಮಾಸ್ತರಾಗಿದ್ದರು ಅಂತಂದು. ಇಲ್ಲಿಗೆ ಒಂದು ಅಂಕದ ಮುಗೀತು. ಇನ್ನು ಎರಡು ಅಂಕದ ಪ್ರಶ್ನೆಗಳು ನಿಮಗೆ ಆಗಿ ವಿದ್ಯಾರ್ಥಿಗಳೇ, ಎರಡು ಮೂರು ವಾಕ್ಯಗಳಲ್ಲಿ ಬರೆಯಿರಿ ಅಂತಂದು ಕೇಳಿರ್ತಾರೆ ಎರಡು ಅಂಕಕ್ಕೆ. ತಾವು ಓದಿದ ಹೈಸ್ಕೂಲು ನೆನಪು ಬಂದಾಗ ನಿರೂಪಕರಿಗೆ ಏನೇನೆನಿಸಿತು? ತಾವು ಓದಿದಂಥ ಹೈಸ್ಕೂಲು ನೆನಪು ಬಂದಾಗ ನಿರೂಪಕರಿಗೆ ಶಾಲೆಯ ವರಾಂಡದಲ್ಲಿ ಸಾಕಷ್ಟು ಜಾಗ ಇದೆ, ಅಲ್ಲಿ ಒಬ್ಬ ಚಪರಾಯಿಸಿ ಇರ್ಬೋದು ಇರುತ್ತಾನೆ. ಆ ಚಪರಾಸಿ ನಾನು ಹಳೆಯ ವಿದ್ಯಾರ್ಥಿ ಅಂದ ತಕ್ಷಣ ನನ್ನನ್ನು ಶಾಲೆಯ ಒಳಗಡೆ ಬಿಡುವ ನೆನ ಬಿಡುತ್ತಾನೆ ಅನ್ನುವ ನೆನಪು ಅವರಿಗೆ ಆಯಿತು ಅಂತಂದು ಬರೀರಿ ಮಕ್ಕಳ. ಇನ್ನು ಎರಡನೇದು ಎರ ಪ್ರಶ್ನೆ, ನಿರೂಪಕರ ಓರೆ ಕೋರೆಗಳನ್ನು ತಿದ್ದಿದಂತಹ ಗುರುಗಳು ಯಾರು? ನಿರೂಪಕರ ಓರೆ ಕೋರೆಗಳನ್ನು ತಿದ್ದಿದಂಥ ಗುರುಗಳು ಸೂಡಿ, ಲಾಲ, ಶೆಟ್ಟಿ ಮತ್ತು ದೇಶಪಾಂಡೆ ಗುರುಗಳು ನಿರೂಪಕರ ಓರೆ ಕೋರುಗಳ ಕೋರೆಗಳನ್ನು ತಿದ್ದಿದಂಥವರು ಅಂತಂದು ಬರೀರಿ ಮಕ್ಕಳ. ಇನ್ನು ಮೂರನೇ ಪ್ರಶ್ನೆ ಏನು? ನಿರೂಪಕರ ತಂದೆ ಅವರನ್ನು ಯಾರು ಯಾರಿಂದ ಅಗಲಿಸಿ ಶಾಲೆ ಊರಿಗೆ ಕರೆತಂದರು ಅಂತಂದು. ನಿರೂಪಕರ ತಂದೆ ಅವರನ್ನು ಅವರ ಪ್ರೀತಿಯ ದನಗಳನ್ನು, ಗೆಳೆಯರನ್ನು, ಅವರು ಪ್ರೀತಿಸಿದ ಹೊಳೆ, ಹಳ್ಳ, ಗಿಡ, ಮರ, ಬೆಟ್ಟ, ಗುಡ್ಡ, ಹಣ್ಣು, ಹಂಪಲು, ಬೋರುಳುಗಳಿಂದ ಅಗಲಿಸಿ ಊರಿಗೆ ಕರೆತಂದರು ಅಂತ. ಇನ್ನು ಎರಡು ಎಷ್ಟು ನಾಲ್ಕನೇ ಪ್ರಶ್ನೆ, ಪ್ರೈಮರಿ ಶಾಲೆ ಸೇರಿದಾಗ ನಿರೂಪಕರನ್ನು ಅಂಬವ್ವ ಹೇಗೆ ನೋಡಿಕೊಳ್ಳುತ್ತಿದ್ದರು? ಶಾಸ್ತ್ರಿ ಮಾಸ್ತರರ ಹೆಂಡತಿಯಾದಂತಹ ಅಂಬವ್ವ ನಿರೂಪಕರಿಗೆ ಬಹಳಷ್ಟು ಪ್ರೀತಿಯಿಂದ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗನಂತೆಯೇ ಆ ನಿರೂಪಕರನ್ನು ಈ ಅಂಬವ್ವ ಪ್ರೀತಿಸ್ತಾ ಇದ್ಲು. ಸಂಜೆ ಮುಂಜಾನೆ ಸಿಹಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿ ಕೊಡ್ತಾ ಇದ್ಲು. ಅಷ್ಟೇ ಅಲ್ಲದೆ ಆತನಿಗೆ ಸಂತೆ ಮಾಡಲು ತನ್ನ ಜೊತೆಗೇನೆ ಕರೆದುಕೊಂಡು ಹೋಗಿ ಹೋಟೆಲಿನಲ್ಲಿ ವಿವಿಧ ತೆರನಾದಂತಹ ತಿಂಡಿ ತಿನಿಸುಗಳನ್ನು ತಿನಿಸಿಕೊಂಡು ಬರುತ್ತಾ ಇದ್ಲು ಅಂತ. ಮಾಸ್ತರರ ಮಕ್ಕಳ ಶವಯಾತ್ರೆಗೆ ಜನ ಹೇಗೆ ಬಂದಿತ್ತು? ಇದು ಐದನೇ ಪ್ರಶ್ನೆ. ಶಾಸ್ತ್ರಿ ಮಾಸ್ತರರ ಮಕ್ಕಳ ಲಾರಿಯಿಂದ ಅಪಚ್ಚೆ ಆದಂತಹ ವಿಷಯವನ್ನು ಕೇಳಿದಂತಹ ಊರಿಗೆ ಊರೇ ಬಾಜಾರಿಗೆ ಬಾಜಾರೇ ಓಡೋಡಿ ಬಂದಿತ್ತು. ಅದು ಶವಯಾತ್ರೆಯಾಗಿರಲಿಲ್ಲ, ದೇವರ ಜಾತ್ರೆಯಂತೆ ಜನ ಸೇರಿ ಬಂದಿದ್ದರು ಅಂತ. ಅವಳಿ ಮಕ್ಕಳ ಸಾವಿನ ನಂತರ ಮಾಸ್ತರರು ಮತ್ತು ಅಂಬವರ ಸ್ಥಿತಿ ಏನಾಯಿತು ಅಂತ. ಅವಳಿ ಮಕ್ಕಳ ಸಾವಿನ ನಂತರ ಅಂಬವ್ವ ಮೂರ್ಛೆ ಹೋಗಿ ಬಿದ್ದಳು, ಮೇಲೇಳಲೇ ಇಲ್ಲ, ಸಾವನ್ನಪ್ಪಿದಳು. ಮಾಸ್ತರರು ತನ್ನ ಹೆಂಡತಿ ಅಂಬವ್ವ ತೀರಿದ್ದನ್ನು ನೋಡಿ ಹುಚ್ಚಾಗಿ ಹೋದರು. ಮೇಲೆ ಮುಗಿಲು ಹರಿದು ಬಿದ್ದಂತೆ, ಸಿಡಿಲು ಬಡಿದಂತೆ ಅವರ ಸ್ಥಿತಿ ಆಗಿತ್ತು ಅಂತ. ಮಾಸ್ತರರು, ಏಳನೇ ಪ್ರಶ್ನೆ, ಮಾಸ್ತರರು ಬಾಡಿಗೆ ಮನೆಯನ್ನು ಹೇಗೆ ಖರೀದಿಸಿದ್ದರು? ಮಾಸ್ತರರು ಹೇಗೆ ಖರೀದಿಸಿದರುಪ್ಪ ಅಂದರೆ ತನ್ನ ಹೆಂಡತಿ ಹೆಸರಿನಲ್ಲಿ, ತನ್ನ ಹೆಂಡತಿಯಾದಂತಹ ಅಂಬವ್ವನ ಹೆಸರಿನಲ್ಲಿ ಇಟ್ಟಿದ್ದಂಥದ್ದು, ಮಕ್ಕಳ ಹೆಸರಿನಲ್ಲಿ ಇಟ್ಟಂತಹ ಜೀವ ವಿಮೆ ಬ್ಯಾಂಕಿನ ಹಣವನ್ನು ತೆಗೆದರು. ನಿವೃತ್ತಿಯಿಂದ ಬಂದಂಥ ಹಣವನ್ನು ತೆಗೆದು ತಾನಿದ್ದಂತಹ ಬಾಡಿಗೆ ಮನೆಯನ್ನೇ ಖರೀದಿ ಮಾಡಿದರು ಅಂತ. ಇಷ್ಟು ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳು. ಕಂಗಳಲ್ಲಿ ನೀರು ತರಿಸುವಂತಹ ಪಾಠ ಇದಾಗಿದೆ. ಕೇಳಿ ಕೇಳಿ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು. ಎಲ್ಲರಿಗೂ ನಮಸ್ಕಾರಗಳು.